ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಅಪ್ಪ ಏನಪ್ಪ ಇದು, ನನಗೆ ಗೊತ್ತು ಈ ನಮ್ಮ ಶಾಂತಿಗೆ ರವಿ ಮತ್ತು ಶ್ರುತಿ ಮನೆಗೆ ಬಂದಿಲ್ಲ ಅಂತ ಅನ್ನೋದಕ್ಕಿಂತ ಕೋಟ್ಯಾಧಿಪತಿ ಮಗಳು ಈ ಮನೆಗೆ ಬಂದಿಲ್ವಲ್ಲ ಅನ್ನೋ ಬೇಜಾರು ತುಂಬ ಜಾಸ್ತಿ ಇದೆ. ನೋಡು ಸಕ್ಕರೆ, ನೀನೇನಾದ್ರೂ ನಿನ್ನ ತಲೆಗಳ ಮೇಲೆ ಕೈ ಇಟ್ಕೊಂಡು ಇದು ಸುಳ್ಳು ಅಂತ ಹೇಳ್ಬಿಟ್ರೆ ನಾನು ಮಾತ್ರ ನನ್ನ ಕಣ್ರೆಪ್ಪೆನ ಅರ್ಧ ಬೋಳಿಸ್ಕೊಂಡ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಏ ಯಾಕೋ ಹೀಗೆಲ್ಲ ಮಾತಾಡ್ತಾ ಇದೀಯಾ, ನೋಡು ನನಗೆ ಗೊತ್ತು ಶಾಂತಿ ಅದಕ್ಕೆ ಈ ಸಕ್ಕರೆಗೆಲ್ಲ ಮಾಡ್ತಾ ಇರೋದು ಅಂತ ಹೇಳಿ. ಶಾಂತಿ ಏನೇ ಇದೆಲ್ಲ ನೋಡಿ, ನಿಮಗೆ ಹೊಟ್ಟೆ ಹಸುವಾದರೆ ನೀವು ತಿನ್ನಿ, ನಾನು ಬೇಡ ಅಂತ ಹೇಳೋದಿಲ್ಲ, ಆದರೆ ನನ್ನ ಮಗ ಈ ಮನೆಗೆ ಬರದೆ ನಾನು ಒಂದು ತುತ್ತು ಅನ್ನ ಕೂಡ ತಿನ್ನೋದಿಲ್ಲ ಅಂತ ಹೇಳಿ ಹೋಗ್ಬಿಡ್ತಾಳೆ. ಆಗ ಅತ್ತೆ ಊಟ ಮಾಡಿದೆ ನಾನು ಊಟ ಮಾಡೋದಿಲ್ಲ, ಮನೋಜ್ ನೀವು ಬನ್ನಿ. ಅಯ್ಯೋ ರೋಹಿಣಿ, ಏನು ರೋಹಿಣಿ ನೀನೀಗ ಅಂದ್ಬಿಟ್ಟೆ, ಬಾ ನಾವು ಊಟ ಮಾಡೋದು, ನಂಗೆ ತುಂಬ ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿದಾಗ, ಮನೋಜ್ ಅಮ್ಮ ಊಟ ಮಾಡಿದೆ ನೀವು ಊಟ ಮಾಡೋ ಹಾಗಿಲ್ಲ, ನಾನು ಊಟ ಮಾಡಲ್ಲ, ಬನ್ನಿ ಅಂತ ಹೇಳಿ ಹೇಳ್ಕೊಂಡು ಹೋಗ್ತಾಳೆ. ಏನು ರೋಹಿಣಿ ನೀನು ಬೇಕಿದ್ರೆ ನೀನು ಊಟ ಮಾಡಬೇಡ, ನನಗೆ ಊಟ ಮಾಡಬೇಡ ಅಂತ ಯಾಕೆ ಹೇಳ್ತೀಯಾ ಅಂತ ಹೇಳಿದಾಗ, ಬನ್ನಿ ಅಂದರೆ ಬರಬೇಕಷ್ಟೇ ಅಂತ ಹೇಳಿ ಕರ್ಕೊಂಡೋಗಿ ಶಾಂತಿ ಪಕ್ಕದಲ್ಲೇ ಕೂತ್ಕೋತಾಳೆ. ಅಪ್ಪ ನೀನು ಮಾತ್ರೆಗಳು ನುಂಗಬೇಕು, ಬಾರಪ್ಪ ಊಟ ಮಾಡು ಅಂತ ಹೇಳಿದಾಗ, ಶಾಂತಿ ಏನೇ ಅಂದಿರ್ಬೋದು ಕಣೋ, ಏನೇ ಆಗಿರ್ಬೋದು, ಆದರೆ ಅವಳು ಈ ಮನೆ ಅನ್ನಪೂರ್ಣೇಶ್ವರಿ, ನಮ್ಮೆಲ್ಲರೂ ಹೊಟ್ಟೆ ತುಂಬಿಸಿದಾಳೆ, ಅವಳು ಊಟ ಮಾಡದೆ ನಾನು ಊಟ ಮಾಡೋದು ಸರಿಯಲ್ಲಪ್ಪ, ನಾನು ಊಟ ಮಾಡಲ್ಲ ಅಂತ ಹೇಳ್ತಾರೆ. ಅಪ್ಪ ಏನಪ್ಪ ನೀನು ಮಾತ್ರೆ ತುನ್ ತಿನ್ನಬೇಕು, ನಿನ್ನ ಆರೋಗ್ಯದ ವಿಚಾರ, ಯಾವ ಸಂತೋಷಕ್ಕೆ ಊಟ ಮಾಡಲಪ್ಪ, ಯಾವ ಸಾರ್ಥಕತೆಗೆ ನಾನು ಮಾತ್ರೆ ನುಂಗ್ಲಿ, ನಿನ್ನ ಆರೋಗ್ಯಕ್ಕೋಸ್ಕರ. ಅವಳೇ ಬೇಡ ಅಂತ ಇರಬೇಕಿದ್ರೆ ಈ ಮನೆಯಲ್ಲಿ ಒಬ್ಬರು ಊಟ ಮಾಡಿಲ್ಲ ಅಂದರೂ ಕೂಡ ನನ್ನ ಗಂಟ್ಲಲ್ಲಿ ಅನ್ನ ಹಿಡಿಯೋದಿಲ್ಲ ಕಣೋ, ಏನಪ್ಪ ಇದೆಲ್ಲ ಅಂತ ಹೇಳ್ತಾರೆ. ಆಗ ಏ ನೋಡು ಅರವತ್ತು ರೂಪಾಯಿ ಕೆ ಜಿ ಅಕ್ಕಿ ವೇಸ್ಟ್ ಆಗುತ್ತೆ ಬಾ ಅಂತ ಹೇಳಿ ಹೇಳ್ತಾಳೆ. ಏನಮ್ಮ ಏನು ಅಡುಗೆ ಮಾಡಿದ್ಯಾ ನೀನು ಮೀನಾ ಅಂತ ಕೇಳಿದಾಗ, ಆಲೂಗೆಡ್ಡೆ ಮತ್ತು ಕ್ಯಾರೆಟ್ ಹಾಕ್ಬಿಟ್ಟು ಬೇಳೆ ಹುಳಿ ಮಾಡಿದ್ದೀನಿ ರೀ, ಅದಕ್ಕೆ ಇವ್ರಿಗೆಲ್ಲ ಬೇಡ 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 ಅನ್ನಿಸ್ತಾ ಇರೋದು, ಏನಾದರೂ ರುಚಿ ರುಚಿಯಾಗಿ ಮಾಡಬೇಕಲ್ವಮ್ಮ ಅಂತ ಹೇಳಿ ಕೇಳ್ತಾನೆ. ಆಗ ರೀ ಅಂತ ಹೇಳಿದಾಗ, ರೀ ನೀವೇನಾದರೂ ಕೊಟ್ಟಿದ್ದೀರಾ ದುಡ್ಡು, ಸುಮ್ಮನೆ ನಿಂತ್ಕೊಳ್ಳಿ ಮನೋಜ್ ಅಂದ ತಕ್ಷಣವೇ ಹೌದಲ್ವಾ ಅಂತ ಹೇಳಿ ಮನೋಜ್ ಸುಮ್ಮನಾಗ್ಬಿಡ್ತಾನೆ. ಹೊಟ್ಟೆ ಹಸುವಾಗ್ತಾ ಇರುತ್ತೆ, ತಡ್ಕೊಳ್ಳೋದಕ್ಕಾಗದೆ ಒದ್ದಾಡ್ತಾ ಇರ್ತಾನೆ. ಮಾವ ನೀವು ಹೀಗಂದರೆ ಹೇಗೆ ಮಾವ ಅಂತ ಹೇಳಿ ಮೀನಾ ಕೇಳ್ತಾಳೆ. ಪರವಾಗಿಲ್ಲಮ್ಮ, ಒಂದು ದಿನ ಊಟ ಮಾಡಿಲ್ಲ ಅಂತಂದರೆ ಏನೂ ಆಗೋದಿಲ್ಲ ಅಂತ ಹೇಳಿ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಸರಿ ಆಯಿತು, ಯಾರೂ ಊಟಗಳು ಮಾಡ್ತಾಯಿಲ್ಲ, ನನಗಂತೂ ಹೊಟ್ಟೆ ತುಂಬ ಹಸಿತಾ ಇದೆ, ಈಗ ಅನ್ನದ ಮುಂದೆ ಹಸ್ದೋರು ನಿಂತರೆ ಕವ ಕವ ಅಂತ ಹೇಳಿ ಅಲ್ಲೂ ಕುದಿಯುತ್ತೆ ಇಲ್ಲೂ ಕುದಿಯುತ್ತೆ, ಬೇಡ ಮೀನಾ ನಾನು ಹೋಗ್ತೀನಿ ಹೊರಗಡೆ ಅಂತ ಹೇಳಿ ಸೂರ್ಯ ಹೋಗ್ಬಿಡ್ತಾನೆ. ಬೇಜಾರು ಮಾಡ್ಕೊಂಡು ಎಲ್ಲರೂ ಕೂಡ ಅವ್ರ ಪಾಡಿಗೆ ಅವರು ಕೂತ್ಕೊಂಡಿರ್ತಾರೆ. ಈ ಕಡೆ ಶಾಂತಿ ಮತ್ತು ರೋಹಿಣಿ ಮೂರು ಜ ಮನೋಜ ಮೂರು ಜನ ಒಂದತ್ರ ಕೂತಿರ್ತಾರೆ, ರಂಗನಾಥ್ ಅವ್ರು ಒಂದತ್ರ ಕೂತಿರ್ತಾರೆ. ಹಾಗೆ ಸೂರ್ಯ ಹೊರಗಡೆ ಹೋಗ್ಬಿಡ್ತಾನೆ. ಅಲ್ಲಿಗೆ ಮೀನಾ ಕೂಡ ಬೇಜಾರು ಮಾಡಿಕೊಂಡು ಅಡುಗೆ ಮನೆಗೆ ಹೋಗಿರ್ತಾಳೆ. ಈ ಕಡೆ ರವಿ ರವಿ ಮತ್ತು ಶ್ರುತಿ ಇಬ್ಬರು ಕೂಡ ಅಡುಗೆ ಆರ್ಡ್ರ್ ಮಾಡ್ಕೊಂಡಿರ್ತಾರೆ. ಶ್ರುತಿ ಸ್ವಲ್ಪ ಡಬ್ಬಿಂಗ್ ಇದೆ ಅಂತ ಹೇಳಿ ಕಂಟಿನ್ಯೂ ಮಾಡ್ತಾ ಇರ್ತಾಳೆ. ಆಗ ಗೊತ್ತಾಯಿತು ಇದರಲ್ಲಿ ನಮ್ಮ ಅತ್ತೆ ಮನೆಯವ್ರದ್ದು ಯಾರ್ದು ತಪ್ಪಿಲ್ಲ, ನನ್ನ ಗಂಡಂದು ತಪ್ಪಿಲ್ಲ ಅಂತ ಹೇಳಿ. ನನ್ನ ನನ್ನ ಅಪ್ಪ ತಪ್ಪು ಮಾಡಿದ್ದಾರೆ ಅಂತಂದರೆ ಅವ್ರನ್ನ ಜೈಲಿಗೆ ಹಾಕ್ಸೋದ್ರಲ್ಲಿ ನನಗೆ ಯಾವ ಬೇಜಾರು ಇಲ್ಲ, ಅವ್ರು ಕಟ್ಕಟ್ಟೆಯಲ್ಲಿ ನಿಂತ್ಕೊಳ್ಳಿ ಅಂತ ಹೇಳಿ ಹೇಳ್ದೆ. ಆ ಡಬ್ಬಿಂಗ್ನ ಕಂಪ್ಲೀಟ್ ಮಾಡ್ತಾಳೆ. ಅಷ್ಟರಲ್ಲಿ ಟೇಕ್ ಓಕೆ ಅಮ್ಮ ಬಾ, ನಿಂಗೆ ಊಟ ಬಂದಿದೆ ಅಂತ ಹೇಳಿ ಆ ಡಬ್ಬಿಂಗ್ ಮಾಡಿಸೋರು ಹೇಳ್ತಾರೆ. ಸರಿ ಸರ್, ನಾನು ಊಟ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಶ್ರುತಿ ಕೂಡ ಬರ್ತಾಳೆ. ಆಗ ಓ ನೀವೇ ಬಂದುಬಿಟ್ಟಿದ್ದೀರಾ, ನಾನೇನೋ ನಿಮಗೆ ಊಟ ತೊಗೊಂಡು ಬನ್ನಿ ಅಂತ ಹೇಳಿರ್ಲಿಲ್ವಲ್ಲ, ಆರ್ಡ್ರ್ ಮಾಡಿದ್ದೆ ಬೇರೆಯವ್ರಿಗಲ್ಲ ಅಂತ ಹೇಳಿದಾಗ, ಯಾರಿಗೆ ಆರ್ಡ್ರ್ ಮಾಡಿದ್ರು ಅಷ್ಟೇ ನನಗೆ ಗೊತ್ತು, ತಗೊಳ್ಳಿ. ಓ ಬಡ್ಸೋದಕ್ಕೆ ಬೇರೆ ಇದ್ದೀರಾ, ಸರಿ ಹೋಗ್ಲಾ. ಅಯ್ಯೋ ಯಾಕೆ ಹಾಗೆ ಕೋಪ ಮಾಡ್ಕೋತಾ ಇದ್ದೀರಾ, ಮತ್ತು ಯಾಕಾದರೂ ನಿಂತಿದ್ಯೋ ಅನ್ನೋ ಥರ ಮಾತಾಡ್ತಾ ಇದೆಯಾ? ಇಲ್ಲ ಸುಮ್ಮನೆ ಹಾಗೆ ಹೇಳ್ದೆ ಅಷ್ಟೇ, ನನಗೆ ಗೊತ್ತು ನಾನಿದ್ದೀನಿ, ನಾನೇ ಊಟ ತೊಗೊಂಡು ಬರ್ತೀನಿ ಅಂತ ನೀನು ನಮ್ಮ ಹೋಟೆಲ್ಗೆ ಆರ್ಡ್ರ್ ಮಾಡಿದ್ದೀಯಾ ಅಂತ ಹೇಳಿ ಅದಕ್ಕೆ ತೊಗೊಂಡು ಬಂದೆ. ಹೋ ಹೌದಾ, ಸರಿ ಆಯಿತು. ಅದು ಸೂರ್ಯ ಬಂದಿದ್ದ ಹೋಟೆಲ್ ಹತ್ರ. ಏನೋ ಯಾಕೆ ಮತ್ತೆ ಹೊಡೆಯೋದಕ್ಕ? ಅಲ್ಲ, ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ಮನೆ ಹತ್ರ ಬಾ ಅಂತ ಹೇಳಿ ಕರೆಯೋದಕ್ಕೆ ಬಂದಿದ್ದ. ಹೌದೌದು, ಅವ್ರು ಕೇಳಿದ್ದಕ್ಕೆಲ್ಲ ಕರೆದ್ಬಿಟ್ರೆ ಅಷ್ಟೇ ಕತೆ ಮುಗ್ದೋಯ್ತು, ಮನೆಗೆ ಹೋಗಬೇಕಿತ್ತು, ಮತ್ತೆ ಯಾಕೆ ಹೋಗಿಲ್ಲ? ಸ್ವಾಭಿಮಾನಕ್ಕಿಂತ ಸ್ವಾಭಿಮಾನಿ ಹೆಂಡ್ತಿಗಿಂತ ಕಟ್ಕೊಂಡಿದ್ದೀನಲ್ವಾ, ಅವಳಿಗೋಸ್ಕರನಾದರೂ ನಾನು ಅದು ಹೇಗೆ ಹೋಗೋದಕ್ಕಾಗುತ್ತೆ ಅಂತ ಹೇಳ್ದ. ಅದು ಮತ್ತು ನಿನ್ನ ಮನೆಯಿಂದ ಹೋಗ್ಬಿಟ್ಟೆ, ಮನೆಯಿಂದ ಹೋಗು ಅಂತ ಹೇಳಿ ಪಾಸ್ ಕೊಟ್ಟಿದ್ರು ಕೂಡ ನಾನು ಇರ್ತಿದ್ದೆ, ಆದರೆ ಅದೇ ತಕ್ಷಣ ನೀನು ಗೆಟ್ ಲಾಸ್ಟ್ ಅಂತ ಹೇಳಿದೆ ಗೊತ್ತಾ, ಅದಕ್ಕೆ ಅಲ್ಲಿಂದ ಹೋಗ್ಬಿಟ್ಟೆ. ಸ್ವಾಭಿಮಾನಿ ಗಂಡ. ಹೌದು, ಮತ್ತೆ ನಮ್ಮಪ್ಪ ಸ್ವಾಭಿಮಾನನ ನಮಗೆ ಕೊಟ್ಟೆ ಬೆಳೆಸಿರೋದು ಅಂತ ಹೇಳಿದಾಗ, ಸರಿ ಆಯಿತು, ತುಂಬ ಹೊಟ್ಟೆ ಹಸಿತಿದೆ ಗಂಡ, ತಿನ್ಸು ಬಾರೋ. ಹೌದಾ ಹೆಂಡ್ತಿ, ಕೂತ್ಕೋ ತಿನ್ನಿಸ್ತೀನಿ ಅಂತ ಹೇಳಿ ತಿನ್ನಿಸ್ತಾ ಇರ್ತಾನೆ. ಸರಿ, ಇದು ಇಬ್ಬರು ಗಂಡ ಹೆಂಡತಿ ಪ್ರಯತ್ನ ಕೂಡ ಒಂದೇ ಇದೆ. ಅಂದರೆ ಮೀನು ಅವ್ರು ಬಂದಿದ್ರು ಏನಂತೆ ಅಂತ ಹೇಳಿದಾಗ ಅವರು ಕೂಡ ಅಷ್ಟೇ, ನಮ್ಮಿಬ್ಬರನ್ನು ಮನೆಗೆ ಬಾ ಅಂತ ಕರೆಯೋದಕ್ಕೆ ಫೋನ್ ಮಾಡಿದರು ಅಂತ ಹೇಳಿದಾಗ, ನನ್ನ ಪರಿಸ್ಥಿತಿ ಈಗ ಮುಂಚಿನ ಥರನೇ ಇದೆ. ಮುಂಚೆನೂ ಅಷ್ಟೇ ನಾನು ಹೋಟೆಲಲ್ಲೇ ಫ್ರೆಂಡ್ಸ್ಗಳ ಜೊತೆ ಇದ್ದೆ, ಆದರೆ ಬೇಜಾರಾದಾಗ ಮನೆಗೆ ಹೋಗ್ತಾ ಇದ್ದೆ. ಈಗ ಬೆ ಮನೆಗೆ ಹೋಗೋದಕ್ಕೆ ಬೇಜಾರಾಗ್ತಾ ಇದೆ, ಮದುವೆ ಆದಾಗಿಂದನೂ ಇದೇ ಎಲ್ಲ ಆಗ್ತಾ ಇದೆ ಅಂತ ಹೇಳಿದಾಗ, ಹಾಗಿದ್ರೆ ಮದುವೆ ಆದಾಗಲೇ ಇಷ್ಟೆಲ್ಲ ಆಗಿದ್ದು ಅಂತ ನನ್ನ ಮೇಲೆ ಹೇಳ್ತಾ ಇದ್ದೀಯಾ ಶ್ರುತಿ, ನಾನು ಹೇಗೆ ಆಗ ಹೇಳಲಿಲ್ಲ, ಸರಿ ಊಟ ಮಾಡು, ನಿನ್ಗೆ ಇವಾಗ ಅದೆಲ್ಲ ಬೇಕಾಗಿಲ್ಲ ಅಂತ ಹೇಳಿದಾಗ, ಸರಿ ಆಯಿತು ನಾನು ನಿನಗೆ ತಿನ್ನಿಸ್ತೀನಿ, ದೊಡ್ಡ ದೊಡ್ಡ ಬೈಟ್ ಕೊಡು ಅಂತ ಹೇಳಿ ಇಬ್ಬರು ಕೂಡ ಖುಷಿಯಾಗಿ ತಿಂತಾ ಇರ್ತಾರೆ. ಮನೋಜ ಶಾಂತಿ ಮತ್ತು ರೋಹಿಣಿನ ಮಾತಾಡ್ಸ್ಕೊಂಡು ಊಟ ಕರೆಯೋದಕ್ಕೆ ಅಂತ ಹೇಳಿ ಬರ್ತಾನೆ. ಏ ಇನ್ನು ಎಷ್ಟೊತ್ತಮ್ಮ ಹೀಗೆಲ್ಲ ಕೂತ್ಕೊಳ್ಳೋದಕ್ಕಾಗುತ್ತೆ, ಅವ್ನು ಮನೆಗೆ ಬರ್ತಾನೆ ಬಾರಮ್ಮ ನಾವು ಊಟ ಮಾಡೋಣ, ಕ್ಯಾರೆಟು ಆಮೇಲೆ ತರಕಾರಿ ಅನ್ನ ಎಲ್ಲ ವೇಸ್ಟ್ ಆಗಲ್ವಾ, ನೀವೇನು ದುಡ್ಡು ಕೊಟ್ಟಿದ್ದೀರಾ ಮನೋಜ್? ಅಲ್ಲ ಆದ್ರೂ ಅನ್ನ ವೇಸ್ಟ್ ಮಾಡಬಾರ್ದಲ್ವಾ ರೋಹಿಣಿ ಅಂತ ಹೇಳಿದಾಗ, ನೋಡಿ ಒಂದಿನ ಉಪವಾಸ ಇದ್ದರೆ ಏನೂ ಆಗೋದಿಲ್ಲ. ಏನು ರೋಹಿಣಿ ಈಗ ಹೇಳ್ತಾ ಇದೆಯಾ, ನೀನೇ ಊಟ ಬಿಡಬಾರ್ದು, ಅಲ್ಸರ್ ಬರುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ, ಹಾಗೆ ಹೀಗೆ ಅಂತ ಏನೇನೋ ಹೇಳ್ತಾ ಇದ್ದೆ. ಒಂದಿನ ಉಪವಾಸ ಇದ್ದರೆ ತುಂಬಾ ಒಳ್ಳೆಯದು, ಏನು ಪರವಾಗಿಲ್ಲ ಅಂತ ಹೇಳಿದಾಗ, ಏನು ರೋಹಿಣಿ ಆರೋಗ್ಯನ ನಿನಗೆ ಹೇಗೆ ಬೇಕು ಹಾಗೆ ಯಾವಾಗಲೂ ಬದಲಾಯಿಸ್ತಾನೆ ಇರ್ತೀಯಾ? ಮನೋಜ್ ನಿಮ್ಗೆ ಏನಾಗ್ತಾ ಇದೆ, ಅಮ್ಮನೇ ಊಟ ಮಾಡದೆ ಕೂತಿದ್ದಾರೆ ಅಂದಮೇಲೆ ನೀವು ಹೇಗೆ ಊಟ ಮಾಡ್ತೀರಾ? ಒಂದು ದಿನ ಊಟ ಮಾಡಿಲ್ಲ ಅಂತಂದರೆ ಏನು ತೊಂದರೆ ಇಲ್ಲ, ನೀವು ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀರಾ, ಅದು ನೀವು ಹೊಟ್ಟೆ ಹಸಿದ್ರೆ ಹೋಗಿ ಊಟ ಮಾಡು. ಏ ನಾನು ಹೊಟ್ಟೆ ಹಸ್ತಿಲ್ಲ ಕಣಮ್ಮ, ನಾನು ನಿಮ್ಮನ್ನೆಲ್ಲ ಊಟ ಕರೆಯೋದಕ್ಕೆ ಅಂತ ಹೇಳಿ ಬಂದೆ ನೋಡು, ನನಗೆ ಹೊಟ್ಟೆನೇ ಹಸ್ತಿಲ್ಲ, ನಾನು ಆರಾಮಾಗಿದ್ದೀನಿ ಕಣಮ್ಮ, ಹಾಂ ಆರಾಮಾಗಿದ್ದೀನಿ ಅಂತ ಹೇಳಿ ಹೊರಗಡೆ ಬರ್ತಾನೆ. ಮೀನಾ ಅವ್ರ ಮಾವನ, ಮಾವ ಮಾತ್ರೆ ನುಂಗಬೇಕು ಬನ್ನಿ ಮಾವ ಮಾ ಊಟ ಮಾಡಿ ಅಂತ ಹೇಳಿ ಕರಿತಾ ಇರ್ತಾಳೆ. ಬೇಡಮ್ಮ ನನಗೆ, ನೀನು ಹೋಗಿ ಊಟ ಮಾಡು, ನೀವು ಊಟ ಮಾಡ್ತೀನಿ ನಾನು ಹೇಗೆ ಊಟ ಮಾಡ್ತೀನಿ ಮಾವ, ಬೇಡಮ್ಮ, ಅವಳು ಊಟ ಮಾಡದೆ ಈ ಮನೆಯಲ್ಲಿ ಯಾರೇ ಒಬ್ಬರು ಹಸ್ಕೊಂಡಿದ್ರು ಕೂಡ ನಾನು ಊಟ ಮಾಡಲ್ಲ ಅಂತ ಹೇಳಿ ಹೇಳ್ತಾರೆ. ಆಗ ಸರಿ ಅಂತ ಹೇಳಿ ಬೇಜಾರು ಮಾಡ್ಕೊಂಡು ನಿಂತಿರ್ತಾಳೆ. ಅಲ್ಲಿಗೆ ಮನೋಜ್ ಬಂದ್ಬಿಟ್ಟು, ಏ ಮೀನಾ, ಒಂದು ಲೋಟ ನೀರು ಕೊಡಮ್ಮ. ಯಾಕೆ ನಿಮಗೆ ಕೈ ಇಲ್ವಾ, ತೊಗೊಂಡೋಗಿ ಕುಡೀರಿ. ಹಾಂ, ನನಗೆ ಕೈ ಇದೆ, ನಾನೇ ಕುಡಿತೀನಿ. ಅಪ್ಪ ಹೇಳ್ತಾಯಿದ್ರು ಅವತ್ತು ಅನ್ನಂ ಪರಬ್ರಹ್ಮ ಅಂತ ಹೇಳಿ, ಆದರೆ ಇವತ್ತು ನನ್ನ ಪಾಲಿಗೆ ನೀರಂ ಪರಬ್ರಹ್ಮ ಆಗ್ಬಿಟ್ಟಿದೆ. ನೀರು ಗಳಗಳಗಳ ಅಂತ ಹೇಳಿ ಕುಡ್ಕೊಂಡ್ಬಿಡ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಸೂರ್ಯ ಬರ್ತಾನೆ. ಏ ಮೀನಾ, ಏ ಮೀನಾ ಅಂತ ಹೇಳಿದಾಗ, ಅಯ್ಯೋ ಇದೇನಿದು, ಏನು ಏ ಮೀನಾ ನೀನೇನಮ್ಮ ಅಡುಗೆ ಮಾಡಿರೋದು? ಹಾಂ, ಆಗಲೇ ಹೇಳಿಲ್ವ ತರಕಾರಿ ಸಾಂಬಾರು, ಸರಿಯಾಗಿ ಹೇಳಮ್ಮ, ಇಲ್ಲಿ ಒಂಥರ ಪಲಾವ್ ವಾಸನೆ ಬರ್ತಾ ಇದೆ ಅಂತ ಹೇಳಿ ಹೇಳ್ತಾನೆ. ಸೂರ್ಯ ಕೂಡ ಅದೇ ಟೈಮಿಗೆ ಬರ್ತಾನೆ. ಮೀನಾ ಬಾರಮ್ಮ ಇಲ್ಲಿ, ಇದನ್ನೆಲ್ಲ ಕ್ಲಿಯರ್ ಮಾಡು ಅಂತ ಹೇಳ್ತಾರೆ. ಏನಪ್ಪ ಇದು ಅಂತ ಹೇಳಿದಾಗ, ಇದು ರೈಸ್ ಬಾತ್ ರಾಜೇಶನ್ ಕೊಟ್ಟಿರೋದು ಅಂತ ಹೇಳಿದಾಗ, ಏನೋ ಇದು ಅಂತ ಹೇಳ್ತಾರೆ. ಅಯ್ಯೋ ಅಪ್ಪ, ನಾನು ರೋಡ್ಗಳಲ್ಲಿ ಹೋಗ್ತಾ ಇದ್ನ, ಹೊಟ್ಟೆ ತುಂಬ ಹಸಿತಾ ಇತ್ತು ಕಣಪ್ಪ. ಅಲ್ಲಿ ದೇವಸ್ಥಾನದ ಹತ್ರ ರೈಸ್ ಬಾತ್ ರಾಜೇಶ ಅವನ ಅಂಗಡಿ ತುಂಬ ಚೆನ್ನಾಗಾಯಿತು ಅಂತ ಹೇಳ್ಬಿಟ್ಟು ಈಗ ದೇವ್ರ ಮುಂದೆ ಪ್ರಸಾದಕ್ಕೆ ಅಂತ ಹೇಳಿ ರೈಸ್ ಬಾತ್ ಇಡ್ಸಿದ್ನಂತೆ ಕಣಪ್ಪ, ಅದಕ್ಕೆ ನೀನು ತಗೊಂಡೋಗು ಅಂದ. ಏ ನಾನು ಬೇಡ ಕಣೋ, ತಿನ್ನಲ್ಲ ನಮ್ಮ ಮನೆಯವ್ರು ಯಾರು ಅಂತ ಹೇಳಿದಾಗ, ಏ ನೀನು ತಗೊಂಡು ಹೋಗಲೇಬೇಕು ಮಗ ಅಂತ ಹೇಳಿ ಬೊಕ್ಕಿರು ತುಂಬ ತುಂಬ ಕೊಟ್ಟು ಕಳಿಸ್ಬಿಟ್ಟ ಕಣಪ್ಪ. ನನಗೆ ಮಾತ್ರ ಅಲ್ಲ, ಮನೆಯವ್ರಿಗೆ ಎಲ್ರಿಗೂ ಕೊಟ್ಟಿದ್ದಾನೆ. ಬಾರಪ್ಪ ತಿನ್ನೋಣ. ಅಯ್ಯೋ ಏನಪ್ಪ ಪ್ರಯೋಜನ, ಆದರೆ ನಾವು ಯಾರೂ ತಿನ್ನಲ್ವಲ್ಲ ಅಂತ ಹೇಳಿದಾಗ, ಅಪ್ಪ ನೀನು ಬಾರಪ್ಪ, ಅವರೆಲ್ಲರೂ ಬರ್ತಾರೆ. ಹೌದೌದು, ರೈಸ್ ಬಾತು ಒಂದು ಬಿರಿಯಾನಿ ರೇಂಜ್ ಘಮ ಘಮ ಅಂತ ಇದೆ. ಏ ಸೂರ್ಯ ಇರೋ ಅಂತ ಹೇಳಿದಾಗ, ಅಪ್ಪ ಈಗ ಮನೋಜ ನೀನು ತಿನ್ನಬೇಕು ಅಂತಂದರೆ ಮನೆಯವ್ರನ್ನ ಎಲ್ಲರನ್ನೂ ಕರ್ಕೊಬಾ, ಇಲ್ಲಾಂದರೆ ನಾನು ಒಬ್ಬನೇ ತಿನ್ಕೊಂಡ್ಬಿಡ್ತೀನಿ, ನಂಗೆ ಹಸು ತಡೆಯೋದಕ್ಕೆ ಆಗ್ತಾಯಿಲ್ಲ ಕಣೋ ಅಂತ ಹೇಳಿದಾಗ, ಅಯ್ಯೋ ಹಾಗೆಲ್ಲ ಮಾಡಬೇಡ ಕಣೋ, ನಿನಗೆ ಕಣ್ಗಳು ಹೊರ್ಟೋಗ್ಬಿಡುತ್ತೆ, ನಿನ್ಗೆ ಏನೂ ಫೀಲ್ ಆಗಲ್ವೇನೋ ನಮ್ಮನ್ನೆಲ್ಲ ಬಿಟ್ಟು ತಿಂದರೆ, ಅದಕ್ಕೆ ಹೋಗಿ ಎಲ್ಲರನ್ನೂ ಕರ್ಕೊಂಡು ಬಾ ಅಂತ ಹೇಳಿದಾಗ, ಹತ್ತೇ ಹತ್ತು ನಿಮಿಷ ಬಂದು ಹಿಂಗೋಗಿ ಹಂಗೆ ಬಂದ್ಬಿಡ್ತೀನಿ, ತಿನ್ನಬೇಡ, ನಾನು ಬರೋವರೆಗೂ ತಿನ್ನಬೇಡ ಕಣೋ ಸೂರ್ಯ, ಸೂರ್ಯ ತಿನ್ನಬೇಡ ಅಂತ ಹೇಳಿ ಹಾಗೆ ಓಡೋಗಿ, ಅಮ್ಮ ಬಾರಮ್ಮ, ಪಲಾವು ಘಮ ಘಮ ಅಂತ ಇದೆ, ದೇವ್ರ ಪ್ರಸಾದ ಅಂತೆ ಕಣಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಏ ಪ್ರಸಾದ ಆದರೂ ಅಷ್ಟೇ ಏನಾದರೂ ಅಷ್ಟೇ, ನನಗೆ ಬೇಡ ಕಣೋ, ನಿನ್ಗೆ ಬೇಕಾದರೆ ಹೋಗಿ ತಿನ್ನೋಗು ಅಂತ ಹೇಳಿದಾಗ, ಅದು ಹೇಗಮ್ಮ ಹೇಳ್ತೀಯಾ, ದೇವ್ರ ಪ್ರಸಾದನ ಹಾಗೆಲ್ಲ ಬೇಡ ಅಂತ ಹೇಳ್ಬಾರ್ದು ಅಂತ ನೀನೇ ಅಲ್ವಾ ಹೇಳ್ಕೊಟ್ಟಿರೋದು, ಇವಾಗ ಹೇಗೆ ನೀನು ದೇವ್ರ ಪ್ರಸಾದ ಬೇಡ ಅಂತ ಹೇಳ್ತೀಯಾ? ನೋಡು ಮನೋಜ, ನನಗೆ ಬೇಡ ಅಂತ ಅಂದರೆ ಬೇಡ ಅಷ್ಟೇ, ನೀನು ಹೋಗಿ ಸುಮ್ಮನೆ ತಿನ್ನು ಅಂತ ಹೇಳಿದಾಗ, ಅತ್ತೆ ದೇವ್ರ ಪ್ರಸಾದ ಅತ್ತೆ ಬೇಡ ಅಂತ ಅಂದರೂ ಪರವಾಗಿಲ್ಲ, ನೋಡಿಕೊಂಡು ಕೈ ಮುಕ್ಕೊಂಡು ಬರ್ಬೋದಲ್ವಾ ಅಂತ ಹೇಳಿದಾಗ, ನನಗೂ ಏನು ತಿನ್ನೋ ಮನಸ್ಸಿಲ್ಲ, ಆದರೂ ನೀನು ಹೇಳ್ತಾ ಇದೀಯ ಅಂತ ಹೇಳಿ ಬರ್ತಾಯಿದ್ದೀನಿ, ನಡಿಯಮ್ಮ ಅಂತ ಹೇಳ್ತಾರೆ. ಆಗ ಏ ಎಲ್ಲೋ ಅಂತ ಹೇಳಿದಾಗ, ಅದು ಸೂರ್ಯ ಅವ್ರು ಬರ್ತಾರೆ, ನೀನು ಹಂಗೆಲ್ಲ ಮೋಸ ಮಾಡಬಾರ್ದು ಕಣೋ, ಏ ಮೀನಾ ಇದನ್ನೆಲ್ಲ ತೆಗ್ದಿದ್ಯಲ್ವಾ ಸರಿ ಆಯಿತು ಅಂತ ಹೇಳಿ ಡೈನಿಂಗ್ ಟೇಬಲ್ ಮೇಲೆ ಆದರೂ ತುಂಬಾ ಬಾಳೆ ಎಲೆ ಹಾಸಿ ತಗೊಬಂದಿರುವಂತಹ ಪಲಾವ್ ಎಲ್ಲನೂ ಸುರಿತಾನೆ. ಅಪ್ಪ ಹಂಗೆ ನೆಂಜ್ಕೊಳ್ಳೋದಕ್ಕೆ ಪಾಪ ಪನ್ನೀರ್ ತಂದಿದ್ದೀನಿ ಅಮ್ಮ, ನೋಡಮ್ಮ ಅಲ್ಲಿ ಪನ್ನೀರೆಲ್ಲ ತೊಗೊಂಡು ಬಂದಿದ್ದಾನೆ, ಪನ್ನೀರ್ ಕಬಾಬ್ ಅಂತೆ, ಬಾರಮ್ಮ ಬೇಕಿದ್ರೆ ರಾತ್ರಿ ಉಪವಾಸ ಮಾಡುವಂತೆ, ನೀನು ರಾತ್ರಿಗಾಗೋದನ್ನು ಈಗಲೇ ಚೆನ್ನಾಗಿ ಮುಕ್ಬಿಡ್ತೀಯಲ್ವ? ಹೌದು, ಅದೆಲ್ಲ ಬಿಡಮ್ಮ, ನೀನು ಬಾ ಫಸ್ಟು ತಿನ್ನೋಣ ಅಂತ ಹೇಳಿದಾಗ, ನನಗೆ ಬೇಡ ಕಣೋ ಅಂತ ಹೇಳ್ತಾರೆ. ಆಗ ಅತ್ತೆ ಅದು ದೇವ್ರ ಪ್ರಸಾದ ಅಂತ ಹೇಳಿದಾಗ, ನನಗೆ ಬೇಡ, ಬೇಕಾದರೆ ಹೋಗಿ ನೀವು ತಿನ್ನಿ ಅಂತ ಹೇಳಿದಾಗ, ಅಯ್ಯೋ ಮನೋಜ್ ಅತ್ತೆ ನಮ್ಮನ್ನ ತಿನ್ನು ಅಂತ ಹೇಳಿದ್ರಲ್ವಾ, ನೀನು ಬಾ ಅಂತ ಹೇಳಿ ಕರ್ಕೊಂಡು ಬಂದು ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡ್ಬಿಡ್ತಾಳೆ. ಶಾಂತಿಗೆ ಅಯ್ಯೋ ಇವಳ ಈಗ ತಾನೇ ನಮ್ಮ ಅತ್ತೆ ತಿನ್ನೋವರೆಗೂ ತಿನ್ನಲ್ಲ ಅಂತ ಇದ್ದಳು, ಈಗ ನೋಡಿದ್ರೆ ಹಿಂಗೆ ಹೋಗಿ ಕೂತ್ಕೊಂಡ್ಲು ಅಂತ ಹೇಳಿ ಶಾಕಲ್ಲಿ ನೋಡ್ತಾ ಇರ್ತಾಳೆ. ಅಪ್ಪ ನೀನು ಬಾರಪ್ಪ, ಶಾಂತಮ್ಮನವರು ಬರ್ತಾರೆ, ನೀನು ಬಂದು ಕುತ್ಕೋ ಅಂತ ಹೇಳಿದಾಗ ಅದು ಸೂರ್ಯ ಅಂತ ಹೇಳ್ತಾರೆ. ಅಪ್ಪ ದೇವ್ರ ಪ್ರಸಾದ ಕಣಪ್ಪ, ಅದಕ್ಕೆ ಹೇಳ್ತಾ ಇರೋದು, ದ್ರಾಕ್ಷಿ ಗೋಡಂಬಿ ಈ ಬಾದಾಮಿ ಎಲ್ಲನೂ ಸುರಿದು ಬಿಟ್ಟಿದ್ದಾರೆ, ಬಾರಪ್ಪ ಅಂತ ಹೇಳಿ ಕರ್ಕೊಂಡು ಬಂದು ಕೂರಿಸ್ಕೋತಾನೆ. ಅಯ್ಯೋ ರೀ ಇದೇನ್ರಿ ಗೋಡಂಬಿನ ಕಟ್ಟೆ ಮಾಡಿಲ್ಲ ಹಾಗೆ ಹಾಕ್ಬಿಟ್ಟಿದ್ದಾರೆ ಉಂಡುಂಡೆ ಅಂತ ಹೇಳಿದಾಗ, ದೇವ್ರ ಪ್ರಸಾದ ಅಂದರೆ ಹಾಗೆ ಕಣಮ್ಮ, ದೇವ್ರಿಗೆ ಏನು ಕೊಟ್ರು ಪೂರ್ತಿಯಾಗೆ ಕೊಡಬೇಕು, ಪ್ರೀತಿಯಾಗಲಿ ಪ್ರಸಾದ ಆಗಲಿ ಅಂತ ಹೇಳಿ ಹೇಳ್ತಾರೆ. ಅಪ್ಪ ಇದು ಏನು ಗೊತ್ತಾ, ಅವ್ನು ಹೇಳ್ದ ಇದನ್ನು ತಿನ್ಬೇಕಿದ್ರೆ ನೀವೇನಾದರೂ ಮನಸ್ಸಲ್ಲಿ ಅಂದ್ಕೊಂಡು ತಿಂದರೆ ಅದೆಲ್ಲ ಈಡೇರುತ್ತೆ ಅಂತ ಹೇಳಿ, ಅದಕ್ಕೆ ನಾನು ನಮ್ಮ ರವಿ ಶ್ರುತಿ ಇಬ್ಬರು ಕೂಡ ಮನೆಗೆ ಬರಲಿ ಅಂತ ಅಂದ್ಕೊಂಡು ತಗೊಂಡು ಬಂದೆ. ಈಗ ನೋಡಿದ್ರೆ ಇದೇನಪ್ಪ, ಹೌದೌದು ನಾನು ಕೂಡ ಹಾಗೆ ಅಂದ್ಕೊಂಡು ತಿಂತೀನಿ, ಮೊದಲು ತಿನ್ನೋಣ ಕಣೋ ಅಂತ ಹೇಳಿದಾಗ, ಏ ಮನೋಜ ಹಾಗೆಲ್ಲ ಒಬ್ರು ಒಬ್ರನ್ನ ಬಿಟ್ಟು ಒಬ್ರು ತಿಂದರೆ ಇದೆಲ್ಲ ಬರೋಲ್ಲ ಕಣೋ, ಎಲ್ಲರೂ ಒಟ್ಟಿಗೆ ತಿನ್ನಬೇಕು, ಅಮ್ಮ ನೀನು ಬಾರಮ್ಮ ಸುಮ್ಮನೆ ಅಂತ ಹೇಳಿದಾಗ, ನಾನೇನು ಹೊಟ್ಟೆ ಹಸುವಾಗಿ ಅಥವಾ ರುಚಿ ನೋಡಿ ಸ್ಮೆಲ್ ನೋಡಿ ಬರ್ತಾಯಿಲ್ಲ, ರವಿ ಶ್ರುತಿ ಮನೆಗೆ ಬರ್ತಾರೆ ಅಂತ ಅಂದಿದ್ದಕ್ಕೆ ಬರ್ತಾಯಿದ್ದೀನಿ, ತಾಯಿ ಪ್ರೀತಿ ಅಂದರೆ ಹಾಗೆ ಕಣೆ ಶಾಂತಿ, ಬಾರೆ ಅಂತ ಹೇಳಿ ಹೇಳ್ತಾರೆ. ಅಪ್ಪ ಎಷ್ಟು ಚೆನ್ನಾಗಿದೆ ಅಲ್ವಾಪ್ಪ
ಅಂತ ಹೇಳಿ ತಿಂತಾ ಇರ್ತಾರೆ. ಅಷ್ಟರಲ್ಲಿ ಶಾಂತಿ ಕೂಡ ಗಬಗಬ ಅಂತ ಹೇಳಿ ತಿಂತಾ ಇರ್ತಾಳೆ. ಮನೋಜನ ತಿಂತಾ ಇರ್ತಾನೆ. ಸೂರ್ಯ ಅದನ್ನ ನೋಡಿ ಖುಷಿ ಪಡ್ತಾ ಇರ್ತಾನೆ. ಮಾಲ್ ಆಫ್ ಏಷ್ಯಾಯಿಂದ ಮಲೇಷ್ಯಾವರೆಗೂ ಎಲ್ಲರೂ ಮಾಡೋದು ಅನ್ನಕ್ಕೆ ಅಲ್ವೇನಪ್ಪ? ಹೌದು ಕಣಪ್ಪ, ಮಲೇಷ್ಯಾ ಅಂದಾಗ ನೆನಪಾಯ್ತು. ಏ ಗುಂಗ್ರಿ, ನಿಮ್ಮಪ್ಪ ಎಲ್ಲೇ ಅಂತ ಹೇಳಿ ಕೇಳ್ತಾರೆ. ಆಗ ಅತ್ತೆ ಅಂತ ಹೇಳ್ತಾಳೆ. ನಿಮ್ಮಪ್ಪ ಸುಳ್ಳ ಅಥವಾ ಬಂದಿರೋದೇ ಸುಳ್ಳ?
ಏ ಮನೋಜ ಕೇಳೋ ಅವಳನ್ನ ಅಂತ ಹೇಳಿದಾಗ, ಏನು ನೀನು ಸುಮ್ಮನೆ ಇರಮ್ಮ, ನಾನು ಊಟ ಮಾಡಬೇಕು, ಹೊಟ್ಟೆ ಹಸಿತಾ ಇದೆ, ಇವಾಗ ಒಳ್ಳೆ ಏನು ನಿಂದು ಅಂತ ಹೇಳ್ತಾನೆ. ಅಯ್ಯೋ ಕರ್ಮ, ಇವನೊಬ್ಬ ತಿನ್ನೋದಕ್ಕೆ ಹುಟ್ಟಿದಾನೆ ಅನ್ನೋ ಥರ ಆಡ್ತಾನೆ ಅಂತ ಹೇಳಿ ಶಾಂತಿ ಅನ್ಕೋತಾ ಇರ್ತಾಳೆ. ತಿನ್ನು ತಿನ್ನು, ಮೊದಲು ತಿನ್ನು, ಆಮೇಲೆ ವಿಚಾರಿಸ್ಕೋತೀನಿ ಕಣೆ ನಿನ್ನ ಅಂತ ಹೇಳಿ ಶಾಂತಿ ಬೈತಾ ಇರ್ತಾಳೆ. ಅಲ್ಲಮ್ಮ, ಊರಿಗೆ ಬರ್ದವ್ರು ನೀರಿಗೆ ಬರಲ್ವಾ ಅಂತ ಹೇಳೋ ಗಾದೆನ ನಿಮ್ಮಪ್ಪ ಸುಳ್ಳು ಮಾಡಿಬಿಟ್ರಲ್ಲಮ್ಮ, ಏನಪ್ಪ ಗದ್ದೆನಾ ಅಂತ ಹೇಳಿದಾಗ, ಅಯ್ಯೋ ಗದ್ದೆ ಅಲ್ಲ ಕಣಪ್ಪ, ಗಾದೆ ಗಾದೆ, ಊರಿಗೆ ಬಂದೋಳು ನೀರಿಗೆ ಬರಲ್ವಾ ಅಂತ ಗಾದೆ ಇದೆ. ಇವರಪ್ಪ ಮಲೇಷಿಯಾದಿಂದ ಬಂದವರು ನಮ್ಮ ಮನೆಗೆ ಯಾಕೆ ಬಂದಿಲ್ಲ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ, ಅಯ್ಯೋ ರೋಹಿಣಿ ಸಿಕ್ಕಾಕೊಂಡ್ಬಿಟ್ನಲ್ಲಪ್ಪ, ಈಗಲೂ ಇದು ಬೇಕಾಗಿತ್ತಾ, ನೆಮ್ಮದಿಯಾಗಿ ಹೇಗೋ ಪಲಾವ್ ಬಿಸಿ ಬಿಸಿ ಘಮ ಘಮ ಇತ್ತು ಅಂತ ಹೇಳಿ ತಿನ್ನೋದಕ್ಕೆ ಬಂದೆ, ತಿನ್ನೋದಕ್ಕೂ ನೆಮ್ಮದಿ ಇಲ್ದಂಗೆ ಆಯಿತು ಅಂತ ಹೇಳಿ ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿರ್ತಾಳೆ. ಇದಿಷ್ಟು ಶನಿವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗಂತೂ ತಪ್ಪದೆ ಲೈಕ್ ಕೊಡಿ.